ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಕಡಪಟ್ಟಿ ದೇವಸ್ಥಾನಕ್ಕೆ ಸಭಾಪತಿ ಬಸವರಾಜ ಹೊರಟ್ಟಿ ಭೇಟಿ ನೀಡಿ ಬಸವೇಶ್ವರ ಆಶೀರ್ವಾದ ಪಡೆದರು.
ಅಂದ್ರೆ ಶ್ರಾವಣ ಮಾಸ ಬರೋದಾಗಿತ್ತು.
ಎಸ್ ಎಂ SUDDI MITRA, Jamkhandi.
ಹೌದು. ಒಂದು ನಿಮಿಷ. ತೆಗಿ, ಪೇಪರ್ ತೆಗಿ. ಪೇಪರ್ ತಗೊಂಡ್ ಕಡೆ ಇರ್ಲಿ. ಅದು ಎಲ್ಲ ಪೂಜೆ ಮಾಡೋದು ಕಡೆ ಮಂದಿ ನೋಡುವಲ್ಲಿ ಆಗ್ಬೇಕಲ್ಲ.
ಸರ್.
ಬಸವಣ್ಣವ್ರದ್ದು ಇದು. ದೇವ್ರಿಗೆ ದೇವ್ರಿಗೆ ಮಂದಿ ನೋಡುವಲ್ಲಿ ಆಗ್ಬೇಕಲ್ಲ.
ಸರ್.
ಬಸವಣ್ಣವ್ರದ್ದು ಇದು. ಕಡೆ ಆದ್ಮೇಲೆ ಅಧಿಕಾರಿಗಳು ಮಾಡೋದು ಸ್ವಲ್ಪ ನಿಮ್ಮ D D P I, Bagalkot D D P ಐಗೆ ಅಥವಾ ಕಮಿಷನರ್ಗೆ ಹೇಳಿ. ಅದು ಮು- ಮುಳುಗಡೆದು ಐತಲ್ಲ ಶಾಲೆಗಳು, ಈಗ ಮುಳುಗಡೆ ಇನ್ನೂ ಸ್ಪಷ್ಟವಾಗಿಲ್ಲ. ಅದು ನೈಂಟಿ ಫೈವ್ ನೈಂಟಿ ಸಿಕ್ಸ್ ಮೊದಲು ಆಗಿದೆ. ನಿಮ್ಮ ಇಲಾಖೆ ಪ್ರೈಮರಿ ಸೆಕೆಂಡ್ರಿ, ಬಾಗಲಕೋಟೆ ಡಿಸ್ಟಿಕ್ ರೀ. ಅದು ಮುಳುಗಡೆ ನಂದು ಐದು ಎಕರೆ ಮುಳುಗಡೆ ಆಗೈತಿ. ಇನ್ನೂ ಅದಕ್ಕೆ ಪರಿಹಾರನೂ ಇಲ್ಲ ಮತ್ತು ಮುಳುಗಡೆ ಪೂರ್ಣ ಇದು ಇಲ್ಲ. ಆಯ್ತು, ಸ್ವಲ್ಪ ಹೇಳಿ, ನಾ ಕಮಿಷನರ್ ಮಾತಾಡ್ತೀನಿ. ಹೌದು. ಒಂದು ನಿಮಿಷ. ತೆಗಿ, ಪೇಪರ್ ತೆಗಿ. ಪೇಪರ್ ತಗೊಂಡ್ ಕಡೆ ಇರ್ಲಿ. ಅದು ಎಲ್ಲ ಪೂಜೆ ಮಾಡೋದು ಕಡೆ.
ದೇವ್ರ ಮುಂದೆ ಎಲ್ಲ
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸೈಡ್ ಆಗಿದೆ ಗುರುಗಳ. ಸರಿ, ಹಾಂ.
ಅಯ್ಯಪ್ಪ ಸ್ವಾಮಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಡಾಕ್ಟರ್ಸ್ ಇಲ್ಲ, ಅದು ಕೌನ್ಸಿಲ್ ತಗೊಂಡವರು ಬಂದಿಲ್ಲ ಅಂತ. ಅದಕ್ಕೆ ಅದು ಸ್ವಲ್ಪ ಚೆಕ್ ಮಾಡಿರಿ. ಆ ದಿನೇಶ್ ಗುಂಡೂರಾವ್ ಫೋನ್ ಹತ್ತಿರ ಒಂದು ಪಿ ಎಸ್ ಹೇಳಿ, ಅರ್ಜೆಂಟ್ ಹಿಂಗೈತೆ ಅಂತ ಹೇಳಿ ಒಂದು ಲೆಟರ್ ತಯಾರು ಮಾಡಿರಿ. ಒಂದು ಲೆಟರ್ ತಯಾರು ಮಾಡಿರಿ. ಹಿಂಗೆ ಜಮಖಂಡಿಯಲ್ಲಿ ನಾಲ್ಕು ಮಂದಿ ಡಾಕ್ಟರ್ ಇರಬೇಕಾಗಿತ್ತು, ಒಬ್ಬರು ಅದಾರ, ಮುಧೋಳ್ ಐತಿ ಮತ್ತು ದಿನ ಹತ್ತು ಹದಿನೈದು ಡೆಲಿವರಿ ಪೇಷಂಟ್ ಬರ್ತಾವೆ, ಒಬ್ಬಕ್ಕೆ ಡಾಕ್ಟರ್ ಅದಾರ. ಹಿಂಗಾಗಿ ಭಾಳ ಪ್ರಾಬ್ಲಮ್ ಆಗೈತಿ, ಪಬ್ಲಿಕ್ ಎಲ್ಲ ನಮಗೆಲ್ಲ ಒತ್ತಡ ಮಾಡಿದ್ರು. ಅದೊಂದು ರೆಡಿ ಮಾಡಿ ಲೆಟರ್ ತಯಾರು ಮಾಡಿರಿ. ತಯಾರು ಮಾಡಿ ಅದನ್ನು ಒಂದು ಸೀರಿಯಸ್ಲಿ ಲೆಟರ್ ತಯಾರು ಮಾಡಿರಿ.
ಶಾಲೆಗಳು ಆರ್ ಸಿ ಪ್ಲಾಟ್ ಅದಾವ ಹೋಯ್ತ.
ಒಂದು ಐದು ಎಕರೆ ಮುಳುಗೈತೆ ರೀ.
ಇಲ್ಲಿ ಬಿಡ್ರಿ, ಶಾಲೆಗಳು ಸದ್ಯ ಯಾರು ಕೆಲವು ಮಂದಿ ಅಲ್ಲೇ ಅದಾರ. ಇನ್ನ ಸಾಲಿಗಳು ಬೀಳಾಕಾಗಿವು, ಕತ್ತರಿಸ್ಕೊಂಡ್ ಬೀಳಾಕಾಗಿವು ಭಾಳ.
ತೋಟದ ಮನೆಗಳ ತೋಟದ ತೋಟದ ಮನೆ ತೋಟದ ಮನೆ
ಅಲ್ಲಿ ರಿಪೇರಿ ಮಾಡಕ್ಕೆ ಕೊಟ್ಟಿರೋದು. ಏನು ರಿಪೇರಿ ಮಾಡಕಂದ್ರೆ ಇದು ಮುಳುಗಡೆ ಇದನ್ನ ಮಾಡೋದು. ಇಪ್ಪತ್ತೈದು ವರ್ಷ ಆದ್ರೆ ಶಾಲೆಗಳು ರಿಪೇರಿ ಇಲ್ಲ. ಒಳಗೆ ಹಾಕಿನಾಗಿವು.
ನನಗೆಲ್ಲ ಡೀಟೇಲ್ಸ್ ಬರೆದು ಕೊಡ್ರಿ.
ಅದು ಭಾಳ ಗಂಭೀರ ವಿಷಯ ಅದಪ್ಪ.
ಅಲ್ಲೆಲ್ಲ ಬರೆದು ಕೊಡಿ, ನಾನು ಪರ್ಸ್ಯೂ ಮಾಡ್ತೀನಿ.
ಆಯ್ತು ಆಯ್ತು, ಅದು ಭಾಳ ಅವಶ್ಯ ಅದ.
ಇದು ನಾನು ಹೇಳ್ತೀನಿ ನೋಡಿ, ಸರ್ಕಾರಕ್ಕೆ ಹೇಳ್ತೀನಿ ನಾನು. ಇದು ಹೇಳುವಂಥದ್ದು ಏನಂದ್ರೆ, ಮುಳುಗಡೆ ಪ್ರದೇಶ ಅಂತ ತಿಳ್ಕೊಂಡು ಆವಾಗ ಡಿಕ್ಲೇರ್ ಮಾಡಿ ಆಲ್ಮಟ್ಟಿ ಇರೋದು.
ಹಾಂ ತೊಂಬತ್ತೈದು.
Ninety four.
ಇವತ್ತಿನವರೆಗೆ ತೊಂಬತ್ತೈದು ತೊಂಬತ್ತಾರು ಆಗೈತೆ, ನೈಂಟಿ ಫೈವ್ ನೈಂಟಿ ಸಿಕ್ಸ್ ಆಗೈತೆ.
ಹಾಂ
ಇಲ್ಲಿ ಮಟ್ಟ ಮುಳುಗಡೆ ಮುಳುಗಡೆ ಅಂತ ಯಾರು ಇವರು ಅಧಿಕಾರಿ ಕೆಲಸ ಮಾಡಂಗಿಲ್ಲ, ಸರ್ಕಾರ ದುಡ್ಡು ಕೊಡಂಗಿಲ್ಲ, ಮುಳುಗಡೆನೂ ಆಗಂಗಿಲ್ಲ.
ಹಾಂ ಹಾಂ
ನಂದು ಐದು ಎಕರೆ ಮುಳುಗಡೆ ಐತಿ, ಹಂಗೈತೆ ಅದು ಮುಳುಗಡೆ.
ಹ್ಞೂ.
ಹಾಂ
ಈ ರೀತಿ ನೀರು ನಿಂತಾವು, ಪರಿಹಾರ ಇಲ್ಲ, ಏನಿಲ್ಲ. ಶಾಲೆಗಳೆಲ್ಲ ಅಲ್ಲಿ ಬರುವಂಥ ಎಲ್ಲ ನೀರಾವರಿಗೆ ಬಿದ್ದೋಗಿರ್ತಾವೆ. ಅದು ಸರ್ಕಾರಕ್ಕೆ ನಾನು ಗಂಭೀರವಾಗಿ ಎಚ್ಚರಿಕೆ ಕೊಡ್ತೀನಿ.
ಹ್ಞೂ
ಇಮಿಡಿಯೇಟ್ಲಿ ಅದು ಮಾಡ್ಬೇಕಂತ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ನಾನು ಹೇಳ್ತೀನಿ.
ಒಂದು ನಿಮಿಷ ಸಾಹೇಬ್ರು ಮಾತಾಡ್ತಾರೆ. ಒಂದು ನಿಮಿಷ, ಹೊರಗಡೆ ಸಾಹೇಬ್ರು ಮಾತಾಡ್ತಾರೆ.
ಕಾಪಿ ಕಳಿಸ್ಕೊಡಿ, ನಾನು
ಎಸ್.
ಏನೋ
ಐದುನೂರು ಅಂತ ಹೇಳ್ಯಾರ ಅವರು.
ಐದ
ಅವ್ರು ಅವ್ರು
ಹಾಂ
ನೋಡ್ರಿ, ಐನೂರ ಎಪ್ಪತ್ತೇ ನೋಡ್ರಿ.
ಅವ್ರನ್ನ ಕೇಳಿ ಅವ್ರನ್ನ ಕೇಳಿ ನನ್ನ ಸಂಬಂಧ ಇಲ್ಲ.
ಹಾಂ
ಹಾಂ.
ಹಾಸ್ಪಿಟ್ಲ್ ಬಗ್ಗೆ ನಾ ಇಮಿಡಿಯೇಟ್ಲಿ ಸರ್ಕಾರ ಮಾತಾಡ್ತೀನಿ, ಅದನ್ನು ಸಾಧ್ಯವಾದಷ್ಟು ಬಗೆಹರಿಸೋ ಕೆಲಸ ಮಾಡ್ತೀನಿ.
ಎಸ್. ಎಸ್.
ಮತ್ತು I T I ಎಲ್ಲಿಗೆ ಆಗೈತೆ ನಮ್ಮ
ಹ್ಞೂ.
ಆಗೈತಿ. ಮತ್ತು ಇನ್ನೇನು ಉಳಿದಂಥದ್ದು, ಈ ಸರಿ ಮಳೆ ಎಲ್ಲ ಸಾಕಷ್ಟು ಆಗೈತಿ. ಮಳೆಯಿಂದ ಹಾನಿನೂ ಆಗೈತಿ ಮತ್ತು ಚಲೋ ಬೆಳೆನೂ ಬಂದಾವು, ಎರಡೂ ಅದಾವು.
ಚಲೋ ಆಯ್ತು.
ಹ್ಞೂ ಸರ್.
ಬಟ್ ಏನೇ ಇರಲಿ, ಎಲ್ಲ ಕಡೆಗೆ ಮಳೆ ಆದದ್ದು ಒಳ್ಳೇದಾಗೈತಿ, ಚಲೋ ಆಗೈತಿ.
ಒಳ್ಳೆ ಖುಷಿ ವಿಚಾರ ಸರ್. ಹ್ಞೂ ಸರ್.
ಬರಗಾಲ ನಾಡು ಅನ್ನುವಂಥ ಇದರಲ್ಲಿ ಇವತ್ತು ಅಟ್ಲೀಸ್ಟ್ ಜನ ನೆಮ್ಮದಿಯಿಂದ ರೈತರು ಉಸಿರು ಆಗೈತಿ. ಅದಕ್ಕೆ ದೇವ್ರ ಕೃಪೆ ಐತೆ ಅನ್ನೋದನ್ನು ನಾವು ಒಪ್ಕೋಬೇಕಾಗುತ್ತೆ.
ತಮಗೂ ಧನ್ಯವಾದಗಳು ಸರ್. ಎಂಟು ಸಲ ತಾವು ಸತತವಾಗಿ ಆಯ್ಕೆಯಾಗಿರಿ. ಇನ್ನೂ ಆಯ್ಕೆಯಾಗುವ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಡುವ ಒಂದು ವಿಚಾರ, ಗಂಭೀರ ವಿಚಾರ ತಗೋಬೇಕಲ್ಲ ಸರ್.
ನೋಡಿ ಇವರೇ, ನಾನು ಶಿಕ್ಷಣ ಮಂತ್ರಿ ಇದ್ದಾಗ ಇಡೀ ರಾಜ್ಯ ಹುಟ್ಟಿದಾಗಿಂದ ಯಾರು ಮಾಡಿದಷ್ಟು ಕೆಲಸ ಮಾಡಿದ್ದೀವಿ.
ಮಾಡಿ ಸರ್.
ನಲವತ್ತೆಂಟು ಸಾವಿರದ ಮುನ್ನೂರ ಹದಿಮೂರು ಜನ ಟೀಚರ್ಸ್ ನೇಮಕಾತಿ ಮಾಡಿದ್ವಿ ಗೌರ್ಮೆಂಟ್ದಾಗ. ಏಳು ಸಾವಿರದ ಐದುನೂರು ಪ್ರೈವೇಟ್ದಾಗ ಮಾಡಿದ್ವಿ. ಬಿಸಿ ಊಟ ಪ್ರೈಮರಿಗಿತ್ತು, ಅದನ್ನ ಎಸ್ ಎಲ್ ಸಿವರೆಗೆ ಏಡೆಡ್ದಾಗ ಗೌರ್ಮೆಂಟಿಗೆ ಎಕ್ಸ್ಟೆಂಡ್ ಮಾಡಿದ್ವಿ. ಆಮೇಲೆ ಅದಾದ ನಂತರ ಈ one four eighty seven ninety ಫೈವ್ದವರೆಗೆ grant ಮಾಡಿದ್ದೀವಿ. ಮತ್ತು ವರ್ಗಾವಣೆ ನೀತಿ ಇಡೀ ಜ ಭಾರತ ದೇಶದಾಗ ಯಾರು ಮಾಡಿದ್ದ ವರ್ಗಾವಣೆ ನೀತಿ ಮಾಡಿದ್ವಿ. ಟೀಚರ್ಸ್ಗೆಲ್ಲ ಅರೇಂಜ್ಮೆಂಟ್ ಮಾಡಿ. ಈಗ ಏನು ಮಾಡೋಕ್ಕಾಗತ್ತೆ? ಈಗ ಮಿನಿಸ್ಟರ್ಗೆ ಹೇಳ್ಬೇಕು ನಾವು ನಮ್ಮ ಕಡೆ ಅದಕ್ಕೆ ನಾವು ಮೀಟಿಂಗ್ ಕರೆದಿದ್ನ ಎರಡು ಸಲ.
ಹ್ಞೂ ಸರ್.
ಪ್ರೈಮರಿ ಸೆಕೆಂಡರಿ ಮಿನಿಸ್ಟರ್ ಕರೆದಿದ್ನಿ, ಪ್ರಾಬ್ಲಮ್ಸ್ ಕೆಲವು ಹೇಳೀನಿ, ಟೀಚರ್ಸ್ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಕರೆದಿದ್ನಿ. ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ಹೇಳೀನಿ, ಹೇಳ್ತೀವಿ. ಬಟ್ ಮಂತ್ರಿಗಳು ಎಲ್ಲ ಇಮಿಡಿಯೇಟ್ಲಿ ಅಟೆಂಡ್ ಆಗಬೇಕು ಒಂದು. ಎರಡನೇ ದುರ್ದೈವ ಸಂಗತಿ ಏನಂದ್ರೆ, ಉತ್ತರ ಕರ್ನಾಟಕ ಕಡೆ ಎಲ್ಲ ನೆಗ್ಲೆಕ್ಟ್ ಭಾಳ ಆಗ್ತದೆ. ನಮ್ಮವರು ಹೆಚ್ಚು ಅದನ್ನು ಯಾರು ಸದನದಲ್ಲಿ ಮತ್ತೊಂದಲ್ಲಿ ಒತ್ತಾಯ ಮಾಡೋದು ಮಾಡಬಾರ್ದು, ಮಾಡೋದಿಲ್ಲ. ಉತ್ತರ ಕರ್ನಾಟಕ ಯಾವಾಗ ನೋಡಿ ನೈಂಟಿ ಸಿಕ್ಸ್ ಎಮ್ ಎಲ್ ಎಗಳದಾಗಲಿ ತೊಂಬತ್ತಾರು ಜನ ಎಮ್ ಎಲ್ ಎಗಳು, ದೊಡ್ಡ ಸಂಖ್ಯೆ. ಬಟ್ ಈಗ ಕರಾವಳಿ ಅಂದ್ರೆ ಉಡುಪಿ, ಮಂಗಳೂರವರು, ಬೆಂಗಳೂರವರು, ಮೈಸೂರು ಅವ್ರು ಹೆಂಗೆ ಕೆಲಸ ತಗೋತಾರೆ, ನಮ್ಮವ್ರು ತಗೊಳ್ಳೋದಿಲ್ಲ. ಅದು ಒಂದು ನಮಗೆ ಬೇಸರ. ಏನು ಮಾಡೋದು? ನಾನು ಭಾಳ ನಾವಿದ್ದಾಗ ಮಾಡ್ತಿದ್ದೀವಿ, ನೀವು ತೆಗೆದು ನೋಡಿ ನಮ್ಮ ಇತಿಹಾಸ ಎಲ್ಲ. ನಾವಿದ್ದಾಗ ಯಾವಾಗ ಸದನದಲ್ಲಿ ಪ್ರಸ್ತಾಪ ಮಾಡ್ತಿದ್ವಿ. ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಡಾಕ್ಟರ್ಸ್ ಇಲ್ಲ, ಅದು ಕೌನ್ಸಿಲ್ ತಗೊಂಡವರು ಬಂದಿಲ್ಲ ಅಂತ. ಅದಕ್ಕೆ ಅದು ಸ್ವಲ್ಪ ಚೆಕ್ ಮಾಡಿರಿ. ಆ ದಿನೇಶ್ ಗುಂಡೂರಾವ್ ಫೋನ್ ಹಚ್ಚ ಒಂದು ಪಿ ಎಸ್ ಹೇಳ್ರಿ, ಅರ್ಜೆಂಟ್ ಹಿಂಗೈತೆ ಅಂತ ಹೇಳಿ ಒಂದು ಲೆಟರ್ ತಯಾರು ಮಾಡಿರಿ. ಒಂದು ಲೆಟರ್ ತಯಾರು ಮಾಡಿರಿ, ಹಿಂಗೆ ಜಮಖಂಡಿಯಲ್ಲಿ ನಾಲ್ಕು ಮಂದಿ ಡಾಕ್ಟರ್ ಇರಬೇಕಾಗಿತ್ತು, ಒಬ್ಬರು ಅದಾರ, ಅದು ಐತಿ. ಮತ್ತು ದಿನ ಹತ್ತು ಹದಿನೈದು ಡೆಲಿವರಿ ಪೇಷಂಟ್ ಬರ್ತಾವೆ, ಒಬ್ಬರು ಡಾಕ್ಟರ್ ಅದಾರ, ಹಿಂಗಾಗಿ ಭಾಳ ಪ್ರಾಬ್ಲಮ್ ಐತಿ, ಪಬ್ಲಿಕ್ ಎಲ್ಲ ನಮಗೆ ಎಲ್ಲ ಒತ್ತಾಯ ಮಾಡಿದ್ರು. ಅದೊಂದು ರೆಡಿ ಮಾಡಿ ಲೆಟರ್ ತಯಾರು ಮಾಡಿರಿ. ತಯಾರು ಮಾಡಿ ಅದನ್ನು ಒಂದು ಸೀರಿಯಸ್ಲಿ ಲೆಟರ್ ತಯಾರು ಮಾಡಿರಿ. ದೇವ್ರ ಮುಂದೆ
ಒಂದು ಸ್ವಲ್ಪ ಒಂದು ಸ್ವಲ್ಪ ಸೈಡ್ ಆಗಿದೆ ಗುರುಗಳ. ಸರಿ, ಹಾಂ, ಆಚೆ ಕಡೆ.
ಅಯ್ಯಪ್ಪ ಸ್ವಾಮಿ.
ರೆಗ್ಯುಲರ್ ನಮಸ್ಕಾರ ಗುರು, ನಮಸ್ಕಾರ. ಓಡಾಡ್ತಾನೆ.
ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಡಾಕ್ಟರ್ಸ್ ಇಲ್ಲ, ಅದು ಕೌನ್ಸಿಲ್ ತಗೊಂಡವರು ಬಂದಿಲ್ಲ ಅಂತ. ಅದಕ್ಕೆ ಅದು ಸ್ವಲ್ಪ ಚೆಕ್ ಮಾಡಿರಿ. ಆ ದಿನೇಶ್ ಗುಂಡೂರಾವ್ ಫೋನ್ ಹಚ್ಚ ಒಂದು ಪಿ ಎಸ್ ಹೇಳ್ರಿ, ಅರ್ಜೆಂಟ್ ಹಿಂಗೈತೆ ಅಂತ ಹೇಳಿ ಒಂದು ಲೆಟರ್ ತಯಾರು ಮಾಡಿರಿ. ಒಂದು ಲೆಟರ್ ತಯಾರು ಮಾಡಿ, ಹಿಂಗೆ ಜಮಖಂಡಿಯಲ್ಲಿ ನಾಲ್ಕು ಮಂದಿ ಡಾಕ್ಟರ್ ಇರಬೇಕಾಗಿತ್ತು, ಒಬ್ಬರು ಅದಾರ. ಮುಧೋಳ್ ಐತಿ ಮತ್ತು ದಿನ ಹತ್ತು ಹದಿನೈದು ಡೆಲಿವರಿ ಪೇಷಂಟ್ ಬರ್ತಾವೆ, ಒಬ್ಬಕ್ಕೆ ಡಾಕ್ಟರ್ ಅದಾರ. ಹಿಂಗಾಗಿ ಭಾಳ ಪ್ರಾಬ್ಲಮ್ ಆಗೈತಿ. ಪಬ್ಲಿಕ್ ಎಲ್ಲ ನಮಗೆ ಎಲ್ಲ ಒತ್ತಾಯ ಮಾಡಬೇಕು. ಅದೊಂದು ರೆಡಿ ಮಾಡಿ ಲೆಟರ್ ತಯಾರು ಮಾಡಿರಿ. ತಯಾರು ಮಾಡಿ ಅದನ್ನು ಒಂದು ಸೀರಿಯಸ್ ಲೆಟರ್ ತಯಾರು ಮಾಡಿರಿ. ಯಾರು? ಯಾರು? ಯಾರು?